ಆತ್ಮೀಯ ವೀಕ್ಷಕರೇ, PATIL NEWZ ALERT ಸುದ್ದಿಗೆ ಸ್ವಾಗತ ಸುಸ್ವಾಗತ. ಮಸ್ಕಿ ಪಟ್ಟಣದಲ್ಲಿರುವ ಸನ್ ರೈಸ್ ಮಹಿಳಾ ಮಹಾವಿದ್ಯಾಲಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ನಡೆಯಿತು. ಆರಂಭದಲ್ಲಿ ವಿಶೇಷವಾಗಿ ಮಹಿಳಾ ಕಾಲೇಜ್ ಆಗಿರುವುದರಿಂದ ವಿವಿಧ ವಿದ್ಯಾರ್ಥಿನಿಯರು ವೇಷಭೂಷಣಗಳಿಂದ ಅಲಂಕೃತಗೊಂಡು ಸುಡು ಬಿಸಿಲು ಲೆಕ್ಕಿಸದೆ ಘೋಷಣೆಗಳ ಮೂಲಕ ಪಟ್ಟಣದ ಮುಖ್ಯ ವೃತ್ತಗಳಾದ ಅಶೋಕ ವೃತ್ತ, ಹಳೆ ಬಸ್ ನಿಲ್ದಾಣ, ಕನಕ ವೃತ್ತ, ಅಲ್ಲಿಂದ ದೈವದ ಕಟ್ಟೆ, ನಂತರ ಕಾಲೇಜ್ವರೆಗೂ ಜಾಥಾ ಮಾಡಿ ಮುಖ್ಯ ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಸಂಸ್ಥೆಯ ಅಧ್ಯಕ್ಷರಾದ ರುದ್ರಸ್ವಾಮಿ ಬಳಗಾನೂರು ವಹಿಸಿಕೊಂಡರು. ಹಾಗೂ ಈ ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಡಾಕ್ಟರ್ ಅಂಬಿಕಾ ವೈದ್ಯಾಧಿಕಾರಿಗಳು ಹಾಗೂ ಶ್ರೀಮತಿ ರಾಜೇಶ್ವರಿ ಮುಖ್ಯೋಪಾಧ್ಯಾಯರು ಇವರಿಂದ ವಿಶೇಷ ಉಪನ್ಯಾಸ ಮಾಡಿಸಿದರು. ವೇದಿಕೆ ಮೇಲೆ ಸಂಸ್ಥೆಯ ನಿರ್ದೇಶಕರಾದ ಸಿದ್ದಲಿಂಗಯ್ಯ ತಾತ ಸೊಪ್ಪಿಮಠ, ಎಂ ಅಮರೇಶ್ ಮಸ್ಕಿ, ಉಪ ಪ್ರಾಚಾರ್ಯರಾದ ಸಿದ್ದಪ್ಪ ಗೋನಾಳ್ ಇದ್ದರು. ವಿವಿಧ ಆಟೋಟಗಳಲ್ಲಿ ಭಾಗವಹಿಸಿದ ವಿದ್ಯಾರ್ಥಿನಿಯರಿಗೆ ಬಹುಮಾನ ವಿತರಣೆ ಮತ್ತು ಸಾಮಾಜಿಕ ಕಳಕಳಿ ಉಳ್ಳ ನೃತ್ಯ ಪ್ರದರ್ಶನ ನಡೆಯಿತು. ಈ ಸಂದರ್ಭದಲ್ಲಿ ಉಪನ್ಯಾಸಕರಾದ ಶ್ರೀ ಸಿದ್ದಪ್ಪ ಉದ್ಬಾಳ್, ಶ್ರೀಕಾಂತ್ ಹಾಲಪುರ್, ಪರಶುರಾಮ್ ದೊಡ್ಮನಿ, ನಾಗರಾಜ್ ಮಸ್ಕಿ, ಉಷನ್ ಬಾಸ ಬಳಗಾನೂರ್, ಚಂದಪ್ಪ ಹಾಲಪುರ್, ಸುರೇಶ್ ಬೈಲಗುಡ್ಡ, ನಾಗನಗೌಡ ಮಸ್ಕಿ, ಕುಮಾರಿ ಸ್ವಾತಿ, ಕುಮಾರಿ ಅಶ್ವಿನಿ, ಶ್ರೀಮತಿ ತನುಜಾ, ಶ್ರೀಮತಿ ಗುಂಡಮ್ಮ, ಕುಮಾರಿ ಸರಸ್ವತಿ, ಕುಮಾರಿ ಗಂಗಮ್ಮ, ಕುಮಾರಿ ಪವಿತ್ರ, ಕುಮಾರಿ ಸರಸ್ವತಿ ಹಾಗೂ ಇನ್ನಿತರರು ಉಪನ್ಯಾಸಕರ ಸಿಬ್ಬಂದಿ ವರ್ಗದವರು ಕಾರ್ಯಕ್ರಮದಲ್ಲಿ ಉಪಸ್ಥಿತಿ ಇದ್ದರು.
ಸುತ್ತ ನಾ ಪೂಜ್ಯಂತೆ ಸರ್ವತ್ರ ಫಲಾನ್ ಕ್ರಿಯೆ. ಅಂದ್ರೆ ಇದು ಭಾರತದ ಪೌರಾಣಿಕತೆಯಲ್ಲಿರುವಂತಹ ಶ್ಲೋಕ. ಇದರ ಅರ್ಥ, ಎಲ್ಲಿ ಹೆಣ್ಣನ್ನು ಗೌರವಿಸಲ್ಪಡುತ್ತದೆಯೋ, ಪೂಜಿಸಲ್ಪಡುತ್ತದೆಯೋ ಅಲ್ಲಿ ದೇವಾನು ದೇವತೆಗಳೇ ನೆಲೆಸಿರ್ತವಂತ ಹೇಳ್ತಾರೆ. ನಾವು ಇಂದು ಇಪ್ಪತ್ತೊಂದನೇ ಶತಮಾನಕ್ಕೆ ಬಂದಿದ್ದೇವೆ. ಅದರ ಆಧುನಿಕತೆಯ ಒಂದು ವಚನ. ಹೆಣ್ಣು ಹುಟ್ಟಿದರೆ ಪೀಡೆ ಅನ್ನುವರು, ಗಂಡು ಹುಟ್ಟಿದರೆ ಪೇಡೆ ಹಂಚುವರು. ಹೆಣ್ಣು ಹುಟ್ಟಿದರೆ ಹುಣ್ಣು ಎನ್ನುವರು, ಗಂಡು ಹುಟ್ಟಿದರೆ ಹೊನ್ನು ಎನ್ನುವರು. ಹೆಣ್ಣು ಹುಟ್ಟಿದರೆ ಹೊರೆ ಎನ್ನುವರು, ಗಂಡು ಹುಟ್ಟಿದರೆ ದೊರೆ ಎನ್ನುವರು. ಗಂಡಿಗೆ ಸರಿಸಮಾನವಾಗಿ ದುಡಿಯಬಲ್ಲವಳು ಕೂಡ ಹೆಣ್ಣು. ಅಂದಿನ ಸ- ಅಂದಿನ ರಾಣಿ ಕಿತ್ತೂರು ಚೆನ್ನಮ್ಮ ಕೂಡ ಹೆಣ್ಣು. ಇಂದಿನ ನಿರ್ಮಲಾ ಸೀತಾರಾಮನ್ ಕೂಡ ಒಂದು ಹೆಣ್ಣು. ಅಂದಿನ ಒನಕೆ ಓಬವ್ವ ಕೂಡ ಒಂದು ಹೆಣ್ಣು. ಇಂದಿನ ಸಾಲು
ದೃಢವಾಗಿಸ್ಬೇಕು, ಸದ್ ಆತ್ಮಸ್ಥೈರ್ಯ ತುಂಬಬೇಕು ಅನ್ನೋದ್ರ ಸಲುವಾಗಿ ಈ ಒಂದು ವುಮೆನ್ಸ್ ಡೇನ ನಾವು ವುಮೆನ್ಸ್ ಡೇ ಇಂಟರ್ನ್ಯಾಷನಲ್ ಡೇನ ಕ್ರಿಯೇಟ್ ಮಾಡಿದ್ರು. ಸೊ ಎವ್ರಿ ಇಯರ್ ನಾವು ಇದನ್ನ ಸೆಲೆಬ್ರೇಟ್ ಮಾಡ್ತಾನೆ ಬರ್ತಾ ಇದೀವಿ. ಬಟ್ ನಾನ್ ಮುಖ್ಯವಾಗಿ ಹೇಳ್ತೀನಿ, ವಿದ್ಯೆಗೆ ಸರಸ್ವತಿ, ಸಂಪತ್ತಿಗೆ ಲಕ್ಷ್ಮಿ, ಶಕ್ತಿಗೆ ಪಾರ್ವತಿ ಮತ್ತು ಮೊದಲನೇದಾಗಿ ಲೋಕಮಾತೆ ಜನ್ಮವನ್ನು ನೀಡಿದಳು ತಾಯಿ. ಸೊ ತಾಯಿ ಮೊದಲ ಗುರು ಅಂತ ನಾವೆಲ್ಲಾನು ಹೇಳ್ತೀವಿ. So it starts with the womens first. So ನನ್ನ ಕೋಟಿ ನಮನಗಳನ್ನ ನಾನು ಹೆಣ್ಮಕ್ಳಿಗೆ ತಿಳಿಸ್ತೀನಿ. So very happy International Women's Day to all of you. So ಮುಖ್ಯವಾಗಿ ಸಾಕಷ್ಟು ನಾವು ಈಗಿನ ಒಂದು ಸಿಚುವೇಶನ್ ಅಲ್ಲಿ ಟುಡೇಸ್ ಜನರೇಷನ್ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಇಷ್ಟಪಡ್ತೀನಿ. ಕೆಲವೊಂದು ಟರ್ಮ್ಸ್ ಇದೆ, ಆ, ಲೈಂಗಿಕ ದೌರ್ಜನ್ಯ ಆಯ್ತು, ವರದಕ್ಷಿಣೆ, ಅತ್ಯಾಚಾರ, ಮತ್ತೆ ಕೆಲವೊಂದು ಬಾಲ್ಯ ವಿವಾಹ, ಇದ್ರಲ್ಲೆಲ್ಲದ್ರೂ ಮೇನ್ ಪಾತ್ರ ಏನು? ಹೆಣ್ಮಕ್ಳೇ ಇದ್ರಲ್ಲಿ ಬಲಿ ಆಗ್ತಾ ಇದ್ದಾರೆ. ಮೇನ್ ಇದ್ರಲ್ಲಿ ವುಮೆನ್ಸೇ ಬಲಿ ಆಗ್ತಾ ಇದ್ದಾರೆ. ಹೆಂಡತಿಯಾಗಿ, ಸ್ನೇಹಿತೆಯಾಗಿ, ತಂಗಿಯಾಗಿ, ಮತ್ತೆ ಗುರುವಾಗಿ ಹೆಣ್ಣು ಮಗಳು ಬೇಕು. ಆದ್ರೆ ಮಗಳಾಗಿ ಹೆಣ್ಣು ಮಗಳು ಬೇಡವಾ? ಯಾಕೆ ಭ್ರೂಣ ಹತ್ಯೆ ಮಾಡ್ತಾ ಇದ್ದಾರೆ? ಸೊ ಆದಷ್ಟು ನಾವು first you please educate yourself. Education is very very important for both men and women. ಆವಾಗಿನ ಹಿಂದಿನ ಕಾಲದಲ್ಲಿ ಇತ್ತು, ಇಷ್ಟೇ ಮಟ್ಟಕ್ಕೆ ಓದ್ಬಿಟ್ಟು ಮದ್ವೆ ಮಾಡಿಸ್ಬೇಕಂತ. ಬಟ್ ನೋ, ಇವಾಗೆಲ್ಲ ಜನರೇಷನ್ ಮುಂದುವರೆದಿದೆ, ತಂದೆ ತಾಯಿನೂ ಕೂಡ ಒಂದು ಸಪೋರ್ಟಿವ್ ಆಗಿದ್ದಾರೆ. ಸೊ ನಾವು ಓದ್ಬೇಕು. ಪ್ರತಿಯೊಬ್ಬರಿಗೂ ಹುಟ್ಟುತ್ತಲೇ ಗುರಿ ಅಂತ ಇದ್ದೇ ಇರುತ್ತೆ, ನಾನು ಮುಂದೆ ದೊಡ್ಡವಳಾದ್ಮೇಲೆ ಇದಾಗ್ಬೇಕು.
ಹೆಣ್ಣು ನಕ್ಕಳು ಅಂತಂದ್ರೆ ಇಡೀ ಪ್ರಕೃತಿಯೇ ನಕ್ಕ ಹಾಗೆ. ಯಾಕಂತಂದ್ರೆ ಅವಳಲ್ಲಿರ್ತಕ್ಕಂಥ ಒಂದು ಶಕ್ತಿ ಜಗತ್ತಿನಲ್ಲಿ ಯಾವುದರಲ್ಲೂ ಇಲ್ಲ. ಹಂಗಂತ ಹೇಳಿನೆ ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹೆಣ್ಣಿಗೆ ಮೊದಲ ಸ್ಥಾನ. ಆ ಹೆಣ್ಣನ್ನು ನಾವು ಮೊದಲಿಂದನೂ ಶಕ್ತಿಯಾಗಿನೇ ನೋಡ್ತಾ ಬಂದಿದ್ದೇವೆ. ಆ ಒಂದು ಶಕ್ತಿಯನ್ನ ಪೂಜಿಸ್ತಾ ಬಂದಿದ್ದೇವೆ. ಅನಾದಿ ಕಾಲದಿಂದಲೂ ಕೂಡ ಏನೆಲ್ಲ ದೇವತೆಗಳಿದ್ರು ಕೂಡ ಹೆಣ್ಣಿಗೆನೆ ಪ್ರಥಮ ಸ್ಥಾನ. ನಂತರದಲ್ಲಿ ನಮ್ಮ ಭಾರತ ದೇಶದಲ್ಲಿ ಹರಿಯುವಂತಹ ಪ್ರತಿಯೊಂದು ನದಿಗಳಿಗೆ ಇಟ್ಟಿರ್ತಕ್ಕಂಥ ಹೆಸರು ಕೂಡ ಹೆಣ್ಮಕ್ಳದೇ. ಹಂಗಿದ್ದಾಗ ನಾವು ಹೆಣ್ಮಕ್ಳು ಕಡಿಮೆ ಅಂತ ತಿಳ್ಕೊಳ್ಳೋದೇ ನಮ್ಮ ಒಂದು ವೈಫಲ್ಯ ಅಂತ ನನಗನ್ಸುತ್ತೆ. ಯಾಕಂದ್ರೆ ತಂದೆ ತಾಯಿಗಳು, ನೀವೆಲ್ಲ ಹೇಳಿದ್ರಿ, ಬಹಳಷ್ಟು ಜನ ಹೇಳಿದ್ರಿ, ಹೆಣ್ಣು ಹುಟ್ಟಿದ್ರೆ ಹುಣ್ಣು ಹುಟ್ಟಿದಂತೆ ಅಂತೇಳಿ. ಆ ಹುಣ್ಣು, ಅದು ಹೆಣ್ಣು ಯಾವಾಗ ಹುಣ್ಣಾಗುತ್ತೆ ಅಂದ್ರೆ ತಂದೆ ತಾಯಿಯ
ನಾನು ಯಾವತ್ತು ಕೆಲಸ ಮಾಡ್ಬೇಕಾದ್ರೆ ಪ್ರಾಚಾರ್ಯನಾಗಿ, ಉಪನ್ಯಾಸಕನಾಗೆಲ್ಲ ಒಂದೊಂದ್ಸರಿ ಕೆಳಮಟ್ಟದ ವ್ಯಕ್ತಿಯಾಗಿ ಕೂಡ ನಾನು ಕೆಲಸ ಮಾಡ್ತೇನೆ. ಅದರಲ್ಲೇನು ಕೆಲಸ ಮಾಡೋದ್ರಲ್ಲೇನು ಹಿಂಜರಿಯೋದಿಲ್ಲ. ಜೊತೆಗೆ ಯಾವ್ದಾದ್ರು ವಿದ್ಯಾರ್ಥಿಗಳಿಗೆ ಸಲಹೆ ಹೇಳಬೇಕು, ಜೊತೆಗೆ ಅವರಿಗೆ ಬೈಬೇಕು, ಜಬರ್ಸ್ಬೇಕು ಅಥವಾ ಹಿಂಗೆ ಇರ್ಬೇಕಂತ ಹೇಳ್ಬೇಕಂದ್ರೂ ಕೂಡ ಉದ್ಯೋಗ ಏನು ನನಗೇನು ಬೇಕಾಗಿಲ್ಲ. ಆದ್ರೆ ಇರ್ಲಿ, ಏಕಾಏಕಿಯಾಗಿ ನನ್ನನ್ನು ಪ್ರಭಾರಿಯಾಗಿ ಮಾಡಿರ್ತಕ್ಕಂಥ ಆ ಹೃದಯ ಜೀವಿಗಳಿಗೆ ಮತ್ತೊಮ್ಮೆ ಆ ಧನ್ಯವಾದಗಳನ್ನು ತಿಳಿಸುವುದರ ಜೊತೆಗೆ, ಇಲ್ಲಿ ಬಹುಶಃ ಶಿಕ್ಷಣ ಸಂಸ್ಥೆ ಕಟ್ಟೋದು ಬಹಳ ಕಷ್ಟದ ಕೆಲಸ. ಮನುಷ್ಯ ಬೇಕಾದ ಏನಾದ್ರೂ ಸಂಸ್ಥೆಗಳನ್ನ ಕಟ್ಬೋದು, ಶಿಕ್ಷಣ ಸಂಸ್ಥೆಗಳನ್ನ ಕಟ್ಟಬೇಕಾದ್ರೆ ಬಹಳ ಕಷ್ಟದ ಕೆಲಸ.
ನಮ್ಮ ದೇಶದನ್ನೇ ಭಾರತೀಯ ಅಂದ್ರೆ ಏನು? ಭಾರತೀಯರು ಅಂದ್ರೆ ನಮ್ಮ ದೇಶ, ನಮ್ಮ ನದಿಗಳನ್ನು ತಗೊಳ್ಳಿ, ನಾವು ಪ್ರಾಶಸ್ತ್ಯ ಕೊಡೋದು ಹೇಗೆ? ಪ್ರತಿಯೊಂದು ನದಿಗಳ ಹೆಸರು ಹೆಣ್ಣು ಮಕ್ಕಳ ಹೆಸರಲ್ಲೇ ಕರಿತೀವಿ. ಹೆಣ್ಣು ಭೂಮಿ ತಾಯಿ ಹೆಣ್ಣು, ನೀರು ಹೆಣ್ಣು. ಆಮೇಲೆ ನಮ್ಮ ದೇಶದಲ್ಲಿ ಇದು ಅಪ್ರಸ್ತುತ. ಇದು ಯಾಕಂದ್ರೆ ಬೇರೆ ಕಂಟ್ರಿಗಳಿಗೆ ಹೋಲಿಸಿದ್ರೆ ಓಕೆ. ಯಾಕಂದ್ರೆ ನಾವು ಅರ್ಧನಾರೇಶ್ವರರು ಅಂತ ಹೇಳಿ ಅರ್ಧನಾರೇಶ್ವರನ ಪೂಜೆ ಮಾಡ್ತಕ್ಕಂಥವ್ರು. ಯಾಕಂದ್ರೆ ಹೆಣ್ಮಕ್ಳಿಲ್ಲಾರ್ದೆ ನಾವಿಲ್ಲ, ನಾವಿಲ್ಲಾರ್ದೆ ಹೆಣ್ಣು. ಒಂದು ಹೆಣ್ಣು ಅಬಲೆ ಅಲ್ಲ ಸಬಲೆ ಅನ್ನೋದಕ್ಕೆ ಕಾರಣ ಅದರಿಂದ ದೊಡ್ಡ ಒಂದು ಗಂಡಿನ ಶಕ್ತಿ ಕೂಡ ಅಡಗಿರುತ್ತದೆ. ಇವತ್ತ ಮನೆಯಲ್ಲಿ ಹೇಳಿದ್ರು ನಮ್ಮ ಹಿರೇಮಠ ರಾಜೇಶ್ವರಿ ಅವರು, ಮನೆಯಲ್ಲಿರ್ತಕ್ಕಂಥ ಹೆಣ್ಮಕ್ಳಿಗೆ ಕೂಡ ಒಂದ್ ಟೈಪ್ ಟ್ರೀಟ್ಮೆಂಟ್ ಆಗ್ತಾ ಇದೆ. ಗಂಡು ಮಕ್ಕಳಿಗೆ ಕೆಲಸ ಹಚ್ಚಲ್ಲ, ಹೆಣ್ಮಕ್ಳಿಗೆ ಏ ಯಾಕೆ ಕುಂತಿ, ಅಲ್ಲಿ ಯಾಕೆ ಹೋಗಿ, ಇಲ್ಲಿ ಯಾಕೆ ಹೋಗಿ ಅಂತೇಳಿ ನಿಬಂಧನೆಗಳನ್ನು ಹಾಕ್ತಾರೆ ಕಟ್ಟಡ. ಯಾಕಂದ್ರೆ ಹೆಣ್ಣು ಮಕ್ಕಳು ನೀವು ಬಹಳ, ಯಾಕಂತಂದ್ರೆ ನೀವು ಎರಡು ಮನೆಗಳನ್ನ ಬೆಳಗಬೇಕು.
ಇರ್ಬೋದು, ಪುಣ್ಯತಿಥಿಯನ್ನು ಯಾವ ಕಾರಣಕ್ಕಾಗಿ ಮಾಡ್ತಾರಂದ್ರ ಅವರ ಒಂದು ಏನು ಹಾಕಿಕೊಟ್ಟ ಮಾರ್ಗವನ್ನು ನೆನಪು ಮಾಡಿಕೊಳ್ಳೋದಕ್ಕನೇ ಈ ಒಂದು ಜಯಂತಿ ಪುಣ್ಯತಿಥಿಗಳನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಇದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂದ್ರೆ ಮಹಿಳೆಯರು ಯಾವ ರೀತಿ ಇರಬೇಕು, ಯಾಕಂದ್ರೆ ಈಗಲ್ಲ, ಪುರಾಣ ಕಾಲದಿಂದಲೂ ಆ ಅರ್ಧನಾರೀಶ್ವರ ಅಂತ ಬಂದಿದೆ. ಅಂದ್ರೆ ಹೆಣ್ಮಕ್ ಗಂಡ್ಮಕ್ಳಿಗೆ ಹೆಣ್ಮಕ್ಳು ಸರಿ ಸಮ ಅಂತ. ಆದ್ರೆ ನಿಮ್ಮ ಒಂದು ಈ ಒಂದು ಚಾಕಚಕ್ಯತೆ ಏನಿದೆಯಲ್ಲ, ನಿಮ್ಮಷ್ಟು ಹೆಣ್ಮಕ್ಳಷ್ಟು ಬುದ್ಧಿವಂತರು ಯಾರೂ ಇಲ್ಲ, ಆ ಮಾತು ಬೇರೆ. ಆದ್ರೆ ನೀವು ಎಲ್ಲಿ ಬಳಸ್ಬೇಕಲ್ಲಿ ಬಳಸಂಗಿಲ್ಲ. ಇತ್ತೀಚೆಗೆ ನೀವು ಇತ್ತೀಚೆಗೆ.